ಸೊ ಈ ಒಂದು ಸಿನಿಮಾದ ಬಗ್ಗೆ ಹೇಳ್ಬೇಕಂದ್ರೆ, ಮಂಜು ಸರ್ ನನ್ನ ನಂಬಿ ಈ ಒಂದು ಮೂವಿಯಲ್ಲಿ ನನ್ನ ಪಾತ್ರ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಆ್ಯಂಡ್ ಪ್ರತಿಯೊಬ್ಬರು ಟೆಕ್ನಿಷಿಯನ್ಸ್ ಟೀಮ್ ಆಗಲಿ, ಆ್ಯಂಡ್ ಈ ಮೂವಿಯಲ್ಲಿ ತುಂಬ ಇಷ್ಟಪಟ್ಟು, ತುಂಬ ಕಷ್ಟಪಟ್ಟು ಈ ಒಂದು ಸಿನಿಮಾನ ಮಾಡಿರೋವಂಥದ್ದು. ಆ್ಯಕ್ಚುಲಿ ನಾವು ಮಾಡೋ ಟೈಮಲ್ಲಿ, ಅಟ್ ಪ್ರೆಸೆಂಟ್ ಆ ಟೈಮಲ್ಲಿ ಲಾಕ್ಡೌನ್ ನಡೀತಾ ಇತ್ತು. ಸೊ ಎಲ್ಲರೂ ಲೈಕ್ ಹೆಂಗೆ ಅಂದರೆ, ಯಾರು ಏನು ಈಗೋ ಆಟಿಟ್ಯೂಡ್ ಏನು ತೋರಿಸ್ದೆ, ಎಲ್ಲರೂ ನಮ್ಮವರು ಅಂತ. ಇವನ್ ನಾವು ಆರ್ಟಿಸ್ಟ್ ಆಗಿ ವರ್ಕ್ ಮಾಡಿದ್ರು, ಸೊ ಮೂವಿಯಲ್ಲಿ ಏನೇ ವರ್ಕ್ ಇದ್ರು ನಮ್ಮದು ಅನ್ನೋ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು, ಸೊ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದೀವಿ. ಸೊ ಫೈನಲಿ ರಿಲೀಸ್ ಆಗ್ತಾ ಇದೆ, ಸೊ ಖುಷಿ ಆಗ್ತಾ ಇದೆ.
ನಾಯಕನ ತಂದೆ ಪಾತ್ರ ಮಾಡಿದ್ದೀನಿ. ಒಂದು ಮುಗ್ಧತೆಯಿಂದ ಕೂಡಿದಂಥ ಒಂದು ಕುಟುಂಬ. ಅಲ್ಲಿ ದಿನಗೂಲಿ ನೌಕರನ ಕೆಲಸ. ಅದರಲ್ಲಿ ನಮ್ಮದು ಅಂದರೆ ಒಂದಿನ ಮಣ್ಣು ಹೊಡೆಯೋದು, ಒಂದಿನ ಕಟ್ಟಡ ಏನಾದ್ರು ಕಾರ್ಮಿಕ ಕೆಲಸ ಅಥವಾ ಮಣ್ಣೊರೋ ಕೆಲಸ, ಗಾರೆ ಕೆಲಸ ಇವೆಲ್ಲ ಮಾಡೋ ರೀತಿ. ನನಗೆ ಈ ಚಿತ್ರದ ಬಗ್ಗೆ ಅಷ್ಟು ಗೊತ್ತಿಲ್ಲ. ನನ್ನ ಪಾತ್ರ ಮಾತ್ರ ಇಷ್ಟು ಮಾತ್ರ ಮಾಡಿರೋದು. ನನಗೆ ಮೊದಲು ನಾನು ರಾಕೇಶಿಗೆ thanks ಹೇಳಬೇಕು. ರಾಕೇಶ್ ಮೂಲಕ ನನಗೆ ಮಂಜೂರು ಪರಿಚಯ ಆಯಿತು. ಈ ಚಿತ್ರಕ್ಕೆ ಮಂಜು ಸರ್ ಈ ಒಂದು ಒಳ್ಳೆ ಪಾತ್ರ, ತುಂಬ ಚೆನ್ನಾಗಿದೆ ಪಾತ್ರ ಇದು, ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ ಅಂತ ಹೇಳ್ತೀನಿ. ಇಡೀ ತ್ರಿಬಲ್ ಡಿ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ ಅಂತೀನಿ. ಮಾಧ್ಯಮ ಮಿತ್ರರು ತಾವೆಲ್ಲ ಈ ಚಿತ್ರವನ್ನು ಜನರಿಗೆ ಹತ್ತಿರ ಸೇರಿಸೋ ಥರ ಎಲ್ಲ ನಿಮ್ಮ ಕೈಲಿದೆ. ದಯವಿಟ್ಟು ಹೆಲ್ಪ್ ಮಾಡಿ ಈ ಚಿತ್ರತಂಡಕ್ಕೆ ಅಂತ ಕೇಳ್ಕೊತೀನಿ. Thank you.
ನಾನು ಮಂಜಣ್ಣ ಅವರು ಬಂದು ರೂಮ್ಮೇಟ್ಸ್ಗಳು. ಸಿನಿಮಾ ಪ್ಯಾಷನ್ಸ್ ಅಂದ್ರೆ ನಮ್ಮ ರೂಮ್ ಬಂದು ಸಿನಿಮಾ ಅಡ್ಡ ತರನೇ ಯಾವಾಗ್ಲೂ ಕೂಡ. ಅಲ್ಲಿ ಬಂದ್ರೆ ನಿಮ್ಗೆ ಆಚೆ ಬರ್ಬೇಕಾದ್ರೆ ಅಲ್ಲೇ ಒಂದು ಸಿನಿಮಾ ಆಗೋಗ್ಬಿಡುತ್ತೆ. ಅಷ್ಟರ ಮಟ್ಟಿಗೆ ನಾವು ಸಿನಿಮಾಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಮಂಜಣ್ಣ ಕೂಡ ತುಂಬಾ ಹಳೆ ಪರಿಚಯ. ಸೊ ಅಲ್ಲಿ ಸಿನಿಮಾ ಬಗ್ಗೆ ಮಾತಾಡ್ತಾ ಮಾತಾಡ್ತಾ, ಇಲ್ಲ ಈ ತರ ಒಂದು ಕನ್ಸಿದೆ ಅಂತ ಮಂಜಣ್ಣ ಅವ್ರು ಹೇಳಿದಾಗ, ಸೊ ಅದನ್ನ ಡೆವಲಪ್ ಮಾಡಕ್ಕೆ ಏನೇನ್ ಪ್ರಯತ್ನಗಳು ಆಯ್ತು ನಮ್ಮ ರೂಮಲ್ಲಿ ಅನ್ನೋದು, ಅದೇ ದೊಡ್ಡ ಸಾಹಸ ಕತೆ ಅದು. ಅದನ್ನೇ ಹೇಳೋದಲ್ಲ, ಆಚೆ ಬರೋಷ್ಟೊತ್ತಿಗೆ ಒಳಗಡೆ ಒಂದು ಸಿನಿಮಾ ಆಗೋಗ್ಬಿಡುತ್ತೆ. ಈ ಒಂದು ಚಿತ್ರದಲ್ಲಿ, ತ್ರಿಬಲ್ ಡಿ ಚಿತ್ರದಲ್ಲಿ ಹೀರೋ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ಜೊತೆಗೆ ಅಸೋಸಿಯೇಟ್ ಆಗಿ ಕೆಲಸ ಮಾಡಿದ್ದೀನಿ. ಒಂದು ಸಮಾಜದಲ್ಲಿ ಏನು ಕಷ್ಟ ನಡೆಯುತ್ತೆ, ಅದನ್ನ ಹೀರೋ ಆಗ್ಲಿ ಅಥವಾ ಸುತ್ತ ಇರೋ ಸಮಾಜ ಯಾವ ರೀತಿಯಾಗಿ ಫೇಸ್ ಮಾಡಬೇಕು, ಅದನ್ನ ಯಾವ ರೀತಿಯಾಗಿ ನಾವು ಎದುರಿಸಿದ್ರೆ ನಮ್ಗೆ ಅದು ಸರಿ ಹೋಗುತ್ತೆ ಅನ್ನುವಂಥದ್ದು ಕಂಪ್ಲೀಟ್ ಒಂದು ಚಿತ್ರಕಥೆ. ಸೊ ಹಾಗಾಗಿ ಈ ಒಂದು ಚಿತ್ರನ ಕಷ್ಟಪಟ್ಟು, ಆಬ್ವಿಯಸ್ಲಿ ಹಾಗೆ ಆಗುತ್ತೆ, ಎಲ್ಲ ಸಿನಿಮಾಗಳು ಕಷ್ಟಪಟ್ಟೆ ಆಗೋದು. ಕಷ್ಟ ಇಲ್ಲದೆ ಯಾವ್ದು ಸಿನಿಮಾ ಆಗಲ್ಲ. ಅಷ್ಟೇ ಇಷ್ಟಪಟ್ಟು ಕೂಡ ಮಾಡಿದೀವಿ. ಯಾಕೆಂದ್ರೆ ನಾವು ಇದ್ದಂತಹ ಜಾಗದಲ್ಲಿ first day, very first day ಅದು 2 ನಿಮಿಷ ಟೈಮ್ ತಗೋಬೋದಲ್ಲ, with your permission. First day ಹೋಗಿದ್ದೀವಿ, ಯಾರ ಮೊಬೈಲಲ್ಲೂ ಸಿಗ್ನಲ್ ಇಲ್ಲ. ಆ ಥರ ಲೊಕೇಶನ್ ಕರ್ಕೊಂಡು ಹೋಗಿದ್ದಾರೆ ಡೈರೆಕ್ಟರ್. ಅಲ್ಲಿದ್ದಂಥ ಪೂಜಾರಿ ಅವ್ರ ಹತ್ರ ಇದ್ದಿದ್ದು ಒಂದೇ ಒಂದು, ಅದು ಬೇಸಿಕ್ ಸೆಟ್ಟು BSNL sim. ಅವ್ರ ಹತ್ರ ಇಸ್ಕೊಂಡು ಮನೆಯವ್ರಿಗೆಲ್ಲ ಫೋನ್ ಮಾಡಿ ಮಾತಾಡಿ ಆಲ್ಮೋಸ್ಟ್ 11-12 ಡೇಸ್ ಒಂದೇ ಜಾಗದಲ್ಲಿ ಇದ್ವಿ. ಆರ್ಟಿಸ್ಟ್ಗಳೇ ಅಡುಗೆ ಮಾಡ್ಕೊಂಡು, because ಅಲ್ಲಿ ಊಟದ ವಿಚಾರದಲ್ಲಿ ಸ್ವಲ್ಪ ಅಷ್ಟು ಕಂಫರ್ಟ್ ಝೋನ್ ಇರಲಿಲ್ಲ. ಹಾಗಾಗಿ ಆರ್ಟಿಸ್ಟ್ಗಳೇ, ನಮ್ಮ ರೋಹಿಣಿ ಮೇಡಮ್ ಇವತ್ತು ಬಂದಿಲ್ಲ ಪಾಪ, ಬೇರೆ ಶೂಟ್ ಇದೆ, ಅವರೇ ಅಡುಗೆ ಮಾಡೋರು, ಮತ್ತೆ ನಾವುಗಳೇ ಎಲ್ಲ ಹೆಲ್ಪ್ ಮಾಡೋದು, ಹೀರೋಯಿನ್ ಅಡುಗೆ ಮಾಡಿದ್ದಾರೆ. ಈ ತರ ಒಬ್ರಿಗೊಬ್ರು ಸಪೋರ್ಟ್ ಕೊಟ್ಟು ಒಂದು ಸಿನಿಮಾ ಒಂದು ತಯಾರಾಗಿದೆ. ಊಟ ಎಷ್ಟು ಚೆನ್ನಾಗಾಯ್ತು ಅಷ್ಟೇ ಚೆನ್ನಾಗಿ ಸಿನಿಮಾ ಕೂಡ ಬಂದಿದೆ.
ಒನ್ಸ್ ಅಗೇನ್ ರಾಕೇಶ್ ಮುಖಾಂತರ ಮಂಜೂರ್ ಪರಿಚಯ ಆಗಿ ಈ ಪಾತ್ರ ಸಿಕ್ತು ನನಗೆ. ಇನ್ನು ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದ್ರೆ ಭಾಳ ಚೆನ್ನಾಗಿ ಬಂದಿದೆ. ಸಣ್ಣ ಪುಟ್ಟ ಲೋಪದೋಷ ಇರ್ತವೆ. ಇನ್ನು ಈ ಸಿನಿಮಾ DDD cinema ಚೆನ್ನಾಗಾಗಲಿ, ಮಂಜೂರ್ ಒಳ್ಳೇದಾಗಲಿ, ಇಡೀ ತಂಡಕ್ಕೆ ಒಳ್ಳೇದಾಗಲಿ ಅಂತ ದಯವಿಟ್ಟು ಮೀಡಿಯಾ ಪೀಪಲ್ ನೀವು ಹರಸಬೇಕು. Love you media, thank you.
ಎಲ್ಲರಿಗೂ ನಮಸ್ಕಾರ. ನಮ್ಗೆ ಇದ್ರ ಬಗ್ಗೆ ಏನಂತ ಗೊತ್ತಿಲ್ಲ. ನಮ್ಮ ಮುಂದೆ ಒಂದು ನಮ್ಮ ಕುಲಬಾಂಧವರು, ನಮ್ಮ ಫ್ರೆಂಡ್ಸ್ ಸರ್ಕಲ್ ಜಾಸ್ತಿ ಇದೆ. ಬಂದು ನೀವು ಬಂದು ಒಂದು MLA character ಬಂದು ನೀವು ಕೊಡ್ತೀವಿ ಮಾಡ್ಕೊಡ್ಬೇಕಂತ ಹೇಳಿದ್ರು. ಏನೋ ನಮ್ಗೆ ಗೊತ್ತಿರೋದು ಮಾಡಿದ್ವಿ ಸರ್. ನೀವೆಲ್ಲರೂ ಸಹಕರಿಸಿ ಇದು ಮಾಡ್ಬೇಕು ಸರ್. ಎಷ್ಟು ಕೃಷ್ಣಪ್ಪ ಅಂತ.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಎಲ್ಲರೂ ಮಾತಾಡೋದಂಗೆ ಮಂಜು ಸರ್ ಸ್ವಲ್ಪ ಶ್ರಮಜೀವಿನೇ. ನಮಗೆ ಒಂದೂವರೆ ವರ್ಷದಿಂದ ನಮ್ಮ ಧನು ಮೂಲಕ ಪರಿಚಯ. ಒಂದೂವರೆ ವರ್ಷದಿಂದ ಅವ್ರು ನಮಗೆ ಡಿಸ್ಟ್ರಿಬ್ಯೂಷನ್ ಮಾಡಲೇಬೇಕಂತ ಹಠ ಮಾಡಿ ಹಠ ಮಾಡಿ ಅವತ್ತು ಈಗ ಈ ಸಿನಿಮಾ ರಿಲೀಸ್ ಆಗ್ತದೆ. Because ನಾನು ಅದನ್ನು ಮಾಡೋದಕ್ಕೆ ಕಾರಣ ಮಂಜುನೇ. ಯಾಕಂದ್ರೆ ಅವರು ಫಾಲೋ ಅಪ್ ಮಾಡೋ ಡೆಡಿಕೇಶನ್ನು, ನಮ್ಮ ಕೆಲವರು ಅಂತಾರೆ ನೀವು ಜಾಸ್ತಿ ಚೆನ್ನಾಗಿ ಫಾಲೋ ಅಪ್ ಮಾಡ್ತೀರ ಅಂತ, ಅವ್ರು ಅದಕ್ಕಿಂತ ಚೆನ್ನಾಗಿ ಫಾಲೋ ಅಪ್ ಮಾಡಿದ್ರು ಪಾಪ. ಬಟ್ ರಿಲೀಸ್ ಮಾಡ್ಬೇಕಂದ್ರೆ ಒಂದು ಲಿಮಿಟೆಡ್ ಬಜೆಟ್ ಇರುತ್ತೆ. ಆ ಬಜೆಟ್ ಕಾರಣ ಅವ್ರಿಗೆ ಡಿಲೇ ಆಗ್ತಾ ಇದ್ದಿದ್ದರಿಂದ ಮಂಜೂರ ನೀವು ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಹಾಕಿ, ಮಿಕ್ಕಿ ನಾನು ಹಾಕ್ಬಿಟ್ಟು ಮಾಡ್ಕೊಡ್ತೀನಿ ಅಂದೆ. ಸೊ ಅದೇ ರೀತಿ ಅವ್ರಿಗೆ ಮಾಡ್ಕೊಡ್ತಾ ಇದ್ದೀನಿ. ಯಾಕಂದ್ರೆ ಸಿನಿಮಾ ತುಂಬ ಜನ ಪ್ರೊಡಕ್ಷನ್ ಮಾಡ್ಬೋದು, ಆ ರಿಲೀಸ್ ಮಾಡ್ಬೇಕನ್ನೋ ತವಕ ಎಲ್ಲರಿಗೂ ಇರಲ್ಲ. ರಿಲೀಸ್ ಮಾಡ್ಬೇಕನ್ನೋದೇ ದೊಡ್ಡ ಕೆಲಸ ಆ್ಯಕ್ಚುಲಿ. ಆ ರಿಲೀಸ್ ಮಾಡೋದಕ್ಕೆ ಅವ್ರು ತುಂಬ ಎಫರ್ಟ್ ಆಗ್ತಾ ಇದ್ದಿದ್ದು ನೋಡಿ ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ. ಒಳ್ಳೇದಾಗಲಿ ಮಂಜೂರ ನಿಮಗೆ ಮತ್ತು ಎಲ್ಲ ಟೀಮ್ ಒಳ್ಳೇದಾಗಲಿ. Thank you. ನಾವು ಒಂದು 40ರಿಂದ 50 ಸೆಂಟ್ರಲ್ಲಿ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀವಿ ಸರ್. 7th release ಆಗ್ತದೆ, ನೋಡಿ ಎಲ್ಲರೂ. Thank you. ನಿಮ್ಮೆಲ್ಲರೂ ಸಪೋರ್ಟ್ ಬೇಕು ಸಿನಿಮಾಗೆ. Thank you.
Sir ನಮಸ್ತೆ, ಸಂತೋಷ್ ಅಂತ ಹೇಳ್ಬಿಟ್ಟು. ಈ DDD ಮೂವಿನಲ್ಲಿ ನಾನು ಒಂದು ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ನನಗೆ ಬೆನ್ನೆಲುಬಾಗಿ ನಿಂತಂಥ ಅರುಣ್ ಸರ್ ಆಗ್ಬೋದು, ನಮ್ಮ ಮಂಜುನಾಥ್ ಸರ್ ಆಗ್ಬೋದು, ನಮ್ಮ ಸುರೇಶ್ ಸರ್ ಆಗ್ಬೋದು, ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮ್ದು ಏನಾದರೂ ತಪ್ಪುಗಳು ಏನಾದರೂ ಇದ್ದರೆ ತಿದ್ದಿ ಹೇಳಿದ್ದಾರೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಈ ಸಿನಿಮಾಗೆ ಹೊಸಬ ಇಂಡಸ್ಟ್ರಿಗೆ. Thank you.
ಹೊಸ ನಿರ್ದೇಶಕರು ಪಡೋ ಕಷ್ಟ. ಈಗ ನಾನು ಈ ಕತೆ ಎತ್ಕೊಂಡು ಎಷ್ಟೆಷ್ಟು ಅಲ್ಲದೆ ಎಷ್ಟೆಲ್ಲಿ ಯಾರ್ಯಾರ ಮನೆ ಬಾಗಿಲು ನಿಂತೆ ಅದೆಲ್ಲ ಗೊತ್ತಾಗಿ ನಮ್ಗೆ ಅನ್ಸಿದ್ದು ಹೇಳ್ತಾ ಇದ್ದೀನಿ. ಅದು ತಪ್ಪೋ ಒಪ್ಪ ನೀವು ಹೇಳ್ಬೇಕು, ಅದನ್ನ ತಿಳಿಸ್ಬೇಕು. ನಮ್ಮ ಇಂಡಸ್ಟ್ರಿಯಲ್ಲಿ ತುಂಬ ಹೊಸ ಬರಹಗಾರರಿದ್ದಾರೆ, ನಿರ್ದೇಶಕರಿದ್ದಾರೆ. ಹಾಗೆ ಅವ್ರ ಪರವಾಗಿ ನಾನು ಕೇಳೋದೇನೆಂದರೆ, ಹೀರೋಗಳಿದ್ದಾರಲ್ಲ, ಒಂದು ಸ್ಟಾರ್ಸ್ ಇದ್ದಾರೆ, ಆರ್ಟಿಸ್ಟು, ನಿರ್ಮಾಪಕರು ಇರ್ಬೋದು, ತುಂಬ ಪ್ರತಿ ವರ್ಷನೂ ಅವ್ರು ಪ್ರತಿ ದಿವಸನೂ ಬ್ಯುಸಿ ಶೆಡ್ಯೂಲ್ ಇರ್ತದೆ. ಆದರೆ ವಾರಕ್ಕೆ ಒಂದು ಸರಿ ಒಂದು ಗಂಟೆ ಅಂದರೆ ಒಂದು ಹೀರೋಗಳು ಕತೆ ಕೇಳೋಂಥವ್ರು, ನಿರ್ಮಾಪಕರು ಆಗ್ಬೋದು, ಹೀರೋಗಳು ವಾರಕ್ಕೆ ಒಂದು 1 ಅವರ್, 8 ದಿವಸದಲ್ಲಿ 1 ಅವರ್ ಬಂದು ಒಂದು ಹೊಸ ನಿರ್ದೇಶಕನಿಗೆ 10 ನಿಮಿಷ ಅಂದರೆ ಒನ್ ಅವರಲ್ಲಿ ಒಂದು ನಿರ್ದೇಶಕ, ಹೊಸ ನಿರ್ದೇಶನ ಕತೆ ಹೇಳೋರಿದ್ರೆ ತಗೊಂಬನ್ನಿ ಅಪ್ಪ, 10 ನಿಮಿಷ ಕೊಟ್ಟರು ಒನ್ ಅವರ್ಗೆ ಆರು ಜನ ಆಗ್ತಾರೆ. 10 ಜನ, 10 ಹೀರೋಗಳು, 10 ಒನ್ ಅವರಲ್ಲಿ ಆರು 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 ಜನ ನೋಡಿದ್ರೆ 60 ಡೈರೆಕ್ಟರ್ಗಳು ಬರ್ತಾರೆ ಸರ್. 60 ಹೊಸ ನಿರ್ಮಾಪಕ, ಹೊಸ ನಿರ್ದೇಶಕರು ಬಂದು ಅವ್ರ ಹತ್ರ ಸ್ಟೋರಿ ಹೇಳ್ಬೋದು. ಸ್ಟೋರಿ ಕೇಳಿ ಹೊಸ ಕತೆಗಳು ಇಷ್ಟ ಆದರೆ ನಿರ್ಮಾಪಕರನ್ನ ಕೊಟ್ಟು ಒಳ್ಳೆ ಕತೆಗಳು ಸಿನಿಮಾಗೆ ಬರ್ಬೋದು, ಒಳ್ಳೆ ಚೆನ್ನಾಗಿ ಇಂಡಸ್ಟ್ರಿ ಗ್ರೋತ್ ಆಗ್ತದೆ. ಅದರಿಂದ ಈ ವಿಷಯನ ಹೇಳ್ಬೇಕು ಅನಿಸ್ತು. ಯಾಕಂದ್ರೆ ತುಂಬಾ ಆರ್ಟಿಸ್ಟ್ ಯಾವಾಗ ಬೇಕಾದ್ರೂ ಆಗ್ಬೋದು, ಪ್ರೊಡಕ್ಷನ್ ಹೌಸ್ ಯಾವಾಗ ಬೇಕಾದ್ರೂ ಮಾಡ್ಬೋದು. ಆದ್ರೆ ಒಂದು ನಿರ್ದೇಶನ ಅನ್ನೋದು, ಬರವಣಿಗೆ ಅನ್ನೋದು ಲಿಮಿಟೇಷನ್ ಇಯರ್ಸ್ ಇರ್ತದೆ ಅಷ್ಟೇ. ಒಂದು 10 ವರ್ಷ ಇರ್ಬೋದು, ಇಲ್ಲ ಒಂದು 20 ವರ್ಷ ಇರ್ಬೋದು. ಆದ್ರೆ ಒಂದು ಕತೆ ಮಾಡ್ಕೊಂಡು ಒಂದು ಕತೆ ಬರ್ಕೊಂಡು ಅದನ್ನ 10 ವರ್ಷ ಒಂದು ಅವ್ರ ಊರ್ ಮನೆ ಬಾಗಿಲು ಗೇಟಲ್ಲೇ ಕಳೆದೋಗ್ಬಿಡ್ತದೆ ಸರ್ 10 ವರ್ಷ. ಅದರಲ್ಲಿ ಒಂದು ಸಿನಿಮಾ ಟೇಕಪ್ ಆಗಿ ಅದೆರಡು ವರ್ಷ ಅಷ್ಟೊತ್ತಿಗೆ ಇನ್ನೆರಡು ವರ್ಷ ಹೋಗ್ಬಿಡ್ತದೆ ಸರ್. ಅದರಲ್ಲಿ ನಮ್ಗೆ ಉಳಿಯೋದು ಇನ್ನು 5 ವರ್ಷ. 5 ವರ್ಷದಲ್ಲಿ ಇನ್ನೊಂದು ಎರಡು ಸಿನಿಮಾ ಮಾಡ್ಬೋದು ಅಷ್ಟೇ, ಕಾಣೆಯಾಗಿ ಹೋಗ್ತೀರಿ. ಅದರಿಂದ ಹೀರೋಗಳಾಗ್ಬೋದು, ನಿರ್ಮಾಪಕರಾಗ್ಬೋದು, ಒಂದು ಸ್ವಲ್ಪ ಟೈಮ್ ಕೊಟ್ಟು ಕತೆ ಕೇಳಿ, ಹೊಸ ಕತೆಗಳು ಕೇಳ್ರಿ, ಹೊಸ ಬರವಣಿಗೆ ಬರ್ತದೆ, ಇಂಡಸ್ಟ್ರಿಗೆ ಒಳ್ಳೆ ಕತೆಗಳು ಬರ್ತವೆ. ಈ ಮೂಲಕ ತ್ರಿಬಲ್ ಡಿ ತಂಡದಿಂದ ನಾನೊಂದು ಬೇಡಿಕೆ ಇಟ್ಟಿದ್ದೀನಿ ಸರ್. Thank you sir.